ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಅದು ಎರಡನೇ ಮಹಾಯುದ್ಧ ಮುಕ್ತಾಯಗೊಂಡ ಸಂದರ್ಭ. 1939ರಲ್ಲಿ ಪ್ರಾರಂಭವಾದ ದ್ವಿತೀಯ ಜಾಗತಿಕ ಸಮರ 1945ರಲ್ಲಿ ಮುಕ್ತಾಯಗೊಂಡಿತು. ನಂತರ ಜಗತ್ತಿನ ಸೂಪರ್ ಪವರ್ ಸ್ಥಾನ ಬ್ರಿಟನ್ನ ಕೈತಪ್ಪಿ ಅಮೆರಿಕ ಮತ್ತು USSRಗಳ ಕೈ ಸೇರಿತು. ಸೂರ್ಯ ಮುಳುಗದ ಸಾಮ್ರಾಜ್ಯ ನಿಧಾನವಾಗಿ ತನ್ನ ಪ್ರಭೆಯನ್ನು ಕಳೆದುಕೊಳ್ಳತೊಡಗಿತು. ದ್ವಿತೀಯ ಜಾಗತಿಕ ಸಮರದ ನಂತರ ಇಡೀ ವಿಶ್ವ ಎರಡು ಸೂಪರ್ ಪವರ್ಗಳ ನಡುವಿನ ಶೀತಲ ಸಮರಕ್ಕೆ ಸಾಕ್ಷಿಯಾಯಿತು. ಇಡೀ ವಿಶ್ವ ಯುನೈಟೆಡ್ ಸ್ಟೇಟ್ಸ್ ನೇತೃತ್ವದ ಬಂಡವಾಳಶಾಹಿ ರಾಷ್ಟ್ರಗಳ ಬಣ ಮತ್ತು ಸೋವಿಯತ್ ಯೂನಿಯನ್ ನೇತೃತ್ವದ ಸಮಾಜವಾದಿ ರಾಷ್ಟ್ರಗಳ ಬಣ ಎಂದು ವಿಭಜನೆಯಾಯಿತು. ಯುನೈಟೆಡ್ ಸ್ಟೇಟ್ಸ್ ನೇತೃತ್ವದ ವೆಸ್ಟರ್ನ್ ಬ್ಲಾಕ್ಸ್ ಮತ್ತು USSR ನೇತೃತ್ವದ ಈಸ್ಟರ್ನ್ ಬ್ಲಾಕ್ಗಳ ನಡುವೆ 1947ರಿಂದ ಶೀತಲ ಸಮರ ಪ್ರಾರಂಭವಾಯಿತು. ಹೀಗೆ ಪ್ರಾರಂಭಗೊಂಡ ಶೀತಲ ಸಮರ 1991ರ ಡಿಸೆಂಬರ್ 25ರ ಸೋವಿಯತ್ ಯೂನಿಯನ್ ಒಕ್ಕೂಟದ ಪತನದವರೆಗೂ ಮುಂದುವರೆಯಿತು. ಸುಮಾರು 44 ವರ್ಷ 9 ತಿಂಗಳುಗಳ ಕಾಲ ಎರಡೂ ಬಣಗಳ ನಡುವೆ ವಿಜ್ಞಾನ, ತಂತ್ರಜ್ಞಾನ, ಬಾಹ್ಯಾಕಾಶ, ಶಸ್ತ್ರಾಸ್ತ್ರ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ತೀವ್ರ ಸ್ಪರ್ಧೆ ಉಂಟಾಯಿತು. ಇಬ್ಬರು ದೊಡ್ಡಣ್ಣಂದಿರ ಕಾಳಗಕ್ಕೆ ಅಫ್ಘಾನಿಸ್ತಾನ, ಕೊರಿಯಾ, ಕ್ಯೂಬಾದಂತಹ ಅನೇಕ ರಾಷ್ಟ್ರಗಳು ಬಲಿಯಾದವು. ಸೋವಿಯತ್ ಒಕ್ಕೂಟದ ಪತನ ನಂತರ ಕಳೆಗುಂದಿದ್ದ Russia ಕ್ಕೆ ಆಪದ್ಬಾಂಧವನಂತೆ ಬಂದು Russia ವನ್ನು ಮತ್ತೆ ಸೂಪರ್ ಪವರ್ ನೇಷನ್ ಸಾಲಿನಲ್ಲಿ ನಿಲ್ಲಿಸಿದ ಕೀರ್ತಿ Russia ದ ಈಗಿನ ಅಧ್ಯಕ್ಷ Vladimir Putin ರವರಿಗೆ ಸಲ್ಲುತ್ತದೆ. ಹಾಗಾದರೆ ಈ Vladimir Putin ಯಾರು? ನೆಲಕಚ್ಚಿದ್ದ Russia ವನ್ನು ಮತ್ತೆ ವಿಶ್ವದ ಸೂಪರ್ ಪವರ್ ರಾಷ್ಟ್ರಗಳ ಸಾಲಿನಲ್ಲಿ ನಿಲ್ಲುವಂತೆ ಮಾಡಿದ್ದು ಹೇಗೆ ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. 1991ರಲ್ಲಿ USSR ಪತನಗೊಂಡ ನಂತರ Russia ಜಾಗತಿಕವಾಗಿ ತನ್ನ ಪ್ರಾಮುಖ್ಯತೆಯನ್ನು ಕಳೆದುಕೊಂಡಿತು. 1999ರಲ್ಲಿ ಯೆಲ್ಸಿನ್ನ ಉತ್ತರಾಧಿಕಾರಿಯಾಗಿ ಪುಟಿನ್ Russia ದ ಅಧ್ಯಕ್ಷ ಗಾದಿಗೇರಿದರು. ಪುಟಿನ್ ರಾಜಕೀಯಕ್ಕೆ ಬರುವುದಕ್ಕೂ ಮೊದಲು Russia ದ ಗುಪ್ತಚರ ಸಂಸ್ಥೆ KGBಯಲ್ಲಿ ಗುಪ್ತಚರ ಅಧಿಕಾರಿಯಾಗಿ ಕೆಲಸ ಮಾಡಿದ್ದರು. 1991ರಲ್ಲಿ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿ ರಾಜಕೀಯ ಪ್ರವೇಶಿಸಿದರು. 1996ರಲ್ಲಿ Russia ದ ಅಧ್ಯಕ್ಷರಾಗಿದ್ದ ಬೋರಿಸ್ ಯೆಲ್ಸಿನ್ ಅಡಿಯಲ್ಲಿ ಫೆಡರಲ್ ಸೆಕ್ಯೂರಿಟಿ ಸರ್ವಿಸಸ್ನ ನಿರ್ದೇಶಕರಾಗಿ ಆಯ್ಕೆಯಾದರು.
1999ರಲ್ಲಿ ರಷ್ಯಾದ ಅಧ್ಯಕ್ಷರಾಗಿ ಆಯ್ಕೆಯಾದರು. 2004ರಲ್ಲಿ ಅಧ್ಯಕ್ಷರಾಗಿ ಮರು ಆಯ್ಕೆಯಾದರು. ರಷ್ಯಾದ ಸಂವಿಧಾನದ ಪ್ರಕಾರ ಸತತ 2 ಬಾರಿ ಮಾತ್ರ ಅಧ್ಯಕ್ಷರಾಗಲು ಅವಕಾಶವಿತ್ತು. ಆದ್ದರಿಂದ ಪುಟಿನ್ ತಮ್ಮ ನಂಬಿಕಸ್ಥ ಬಂಟ ಡಿಮಿಟ್ರಿ ಮೆಡ್ವೆಡೇವ್ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿ 2008ರಿಂದ 2012ರವರೆಗೆ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. 2012ರ ಚುನಾವಣೆಯ ಬಳಿಕ ಮತ್ತೆ ಅಧ್ಯಕ್ಷರಾಗಿ ಮರು ಆಯ್ಕೆಯಾದರು. ಅಧ್ಯಕ್ಷರಾಗಿ ಆಯ್ಕೆಯಾದ ಪುಟಿನ್ ಮುಂದೆ ಇದ್ದದ್ದು ಸಾಲು ಸಾಲು ಸವಾಲುಗಳು. ಪುಟಿನ್ ರಷ್ಯಾದೊಳಗೆಯೇ ಸಾಕಷ್ಟು ವಿರೋಧವನ್ನ ಎದುರಿಸಬೇಕಿತ್ತು. ರಷ್ಯಾದ ಆರ್ಥಿಕತೆ ಪಾತಾಳ ಸೇರಿತ್ತು. ಚೆಚೆನ್ ಬಂಡುಕೋರರ ವಿರುದ್ಧ ಸೆಣಸಬೇಕಿತ್ತು. ಜಾಗತಿಕವಾಗಿ ಕಳೆಗುಂದಿದ್ದ ರಷ್ಯಾದ ಸಾಮರ್ಥ್ಯವನ್ನು ಪುನರ್ಸ್ಥಾಪಿಸಬೇಕಿತ್ತು. ಚೆಚೆನ್ ಬಂಡುಕೋರರ ವಿರುದ್ಧ ಹೋರಾಡುವಾಗ ಭಯೋತ್ಪಾದಕರನ್ನು ಕ್ಷಮಿಸುವ ಮಾತೇ ಇಲ್ಲ. ನಾನು ಅವರನ್ನು ಆ ದೇವರಲ್ಲಿಗೇ ಕಳುಹಿಸುತ್ತೇನೆ ಎಂದು ಹೇಳುತ್ತಾ ರಷ್ಯಾದಲ್ಲಿ ಭಯೋತ್ಪಾದಕತೆಯನ್ನ ಮಟ್ಟ ಹಾಕಿದರು. ರಷ್ಯಾದ ಹಿತಾಸಕ್ತಿಗಾಗಿ ಎಂತಹದ್ದೇ ನಿರ್ಣಯವನ್ನ ತೆಗೆದುಕೊಳ್ಳಲು ಹಿಂದೆ ಮುಂದೆ ನೋಡಲಿಲ್ಲ. ಪುಟಿನ್ 2014ರಲ್ಲಿ ಕ್ರಿಮಿಯಾದ ಮೇಲೆ ದಾಳಿ ಮಾಡಿ ಕ್ರಿಮಿಯಾವನ್ನು ವಶಪಡಿಸಿಕೊಂಡರು. ಇದರಿಂದ ಅಮೆರಿಕ ಸೇರಿದಂತೆ ವಿವಿಧ ರಾಷ್ಟ್ರಗಳು ರಷ್ಯಾದ ಮೇಲೆ ವಿವಿಧ ನಿರ್ಬಂಧಗಳನ್ನು ಹೇರಿದರು. ಪುಟಿನ್ ಇದರಿಂದ ಧೃತಿಗೆಡಲಿಲ್ಲ. ಅಮೆರಿಕ ನೇತೃತ್ವದ ನ್ಯಾಟೋದ ವಿಸ್ತರಣಾ ನೀತಿಯನ್ನು ವಿರೋಧಿಸುತ್ತಾ ರಷ್ಯಾದ ಹಿತಾಸಕ್ತಿಯನ್ನು ರಕ್ಷಿಸುವ ಸಲುವಾಗಿ ಪುಟಿನ್ Ukraine ಮೇಲೂ ದಾಳಿ ಮಾಡಿದರು. Ukraine ನ್ಯಾಟೋವನ್ನು ಸೇರಲು ಮುಂದಾದಾಗ Russia Ukraine ಗೆ ಸಾಲು ಸಾಲು ಎಚ್ಚರಿಕೆ ನೀಡಿತ್ತು. ಆದರೆ Ukraine ರಷ್ಯಾದ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿದಾಗ ಅಂತಿಮವಾಗಿ Russia ಫೆಬ್ರವರಿ 2022ರಲ್ಲಿ Ukraine ಮೇಲೆ ಯುದ್ಧ ಘೋಷಣೆ ಮಾಡಿದರು. ಈ ಯುದ್ಧಕ್ಕೆ ಅಮೆರಿಕ ಮತ್ತು ನ್ಯಾಟೋ ಪರೋಕ್ಷವಾಗಿ ಕಾರಣವಾಗಿವೆ. ಈ ಮೂಲಕ ಅಮೆರಿಕ ಮತ್ತು ನ್ಯಾಟೋದ ಪ್ರತಿಷ್ಠೆಗಾಗಿ Ukraine ಬಲಿಪಶುವಾದಂತಾಗಿದೆ. ಈ ಯುದ್ಧದಿಂದಾಗಿ Ukraine ಅಪಾರ ಪ್ರಮಾಣದ ನಷ್ಟವನ್ನು ಅನುಭವಿಸಬೇಕಾಗಿದೆ. ಇತ್ತೀಚೆಗೆ ಭಾರತದ ಪ್ರಧಾನಿ ರಷ್ಯಾಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಶಾಂತಿ ಸ್ಥಾಪನೆಯ ಬಗ್ಗೆ ಪುಟಿನ್ರೊಂದಿಗೆ ಮಾತುಕತೆ ನಡೆಸಿದ್ದರು. ರಾಯ್ಟರ್ಸ್ನೊಂದಿಗೆ ಸಂವಾದ ನಡೆಸುವ ಸಂದರ್ಭದಲ್ಲಿ ಭಾರತ ಅಥವಾ ಚೀನಾ ಮಧ್ಯಸ್ಥಿಕೆ ವಹಿಸಿದರೆ ನಾವು ಶಾಂತಿ ಮಾತುಕತೆಗೆ ಸಿದ್ಧ ಎಂದು ಪುಟಿನ್ ನುಡಿದಿದ್ದಾರೆ. ಆದರೆ ಮಗುವನ್ನು ಚಿವುಟಿ ತೊಟ್ಟಿಲನ್ನು ತೂಗ್ತಾ ಇರೋ ಈ ಅಮೆರಿಕ ಮತ್ತು ನ್ಯಾಟೋ ತೆಪ್ಪಗಿರಬೇಕಷ್ಟೆ. ಅಡಕತ್ತರಿಯಲ್ಲಿ ಸಿಲುಕಿ Ukraine ಬದುಕೋದಕ್ಕೂ ಆಗದೆ ಸಾಯೋದಕ್ಕೂ ಆಗದೆ ಒದ್ದಾಡುವಂತಾಗಿದೆ. ನ್ಯಾಟೋ ಸುಮ್ಮನಿದ್ದರೆ ಮಾತ್ರ Russia ಮತ್ತು Ukraine ಮಧ್ಯೆ ಶಾಂತಿ ಮಾತುಕತೆ ಸಾಧ್ಯ. ಇದು ಗೆಳೆಯರೆ, ಪಾತಾಳ ಸೇರಿದ್ದ ರಷ್ಯಾದ ಕೀರ್ತಿಯನ್ನು ಅಮೆರಿಕಕ್ಕೆ ಸರಿಸಮಾನವಾಗಿ ಬೆಳೆಸಿದ ಪುಟಿನ್ರ ಕತೆ. ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.